ಊಟ ಮಾಡಿ ತಾಟ್ ತಗೊಂಡ್ ನಿಂತೀವಿ.
ನಾಯಿಗೆ ನಾಯಿ ಬಿಸ್ಕಿಟ್ ತಿನ್ಸಾಕತೈತಿ.
ಇಲ್ಲಿ ಹೊಲ್ದಾಗ ಹೆಸರು ಕಾಯ್ದ ಒಂದು ತಿನ್ನಕ್ ಬಂದಾರ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಆಫ್ಟರ್ ಲಾಂಗ್ ಬ್ಯಾಕ್
ಬರ್ತೀನಿ ತಡಿ, ಮತ್ತೆ ನಾನು ತಗೋಲಿಲ್ಲ. ಬಂದಿನಿಲ್ಲ, ಅಲ್ಲಿ ಬಾಲ್ ಬಡ್ಡಿನ ತಗೊಂಡಿನಿ.
ಇವತ್ತು ನಾವು ತುಂಬ ಊರಿಗೆ ಬಂದೀವಿ. ಇವ್ರ ಊರ್ ಜಾತ್ರೆ ಐತೆ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಇವರು ಅಣ್ಣಾರು, ಬೆಸ್ಟ್ ಫ್ರೆಂಡ್ ಅಣ್ಣ.
ಬಸವಣ್ಣನ ತಮ್ಮ.
ಈಗ ನಾವು ಗುಡಿ ಕಡೆ ಹೋಗ್ಬರ್ತೀವಿ. ಗುಡಿ ಸ್ವಲ್ಪ ದರ್ಶನ ಮಾಡ್ಕೊಂಡು ಹೊಳ್ಳಿ ಈ ಕಡೆ ಬರ್ತೀವಿ. ಇವತ್ತು ಏನಾರ ಐತಿ ಇಲ್ಲಿ? ಏನಾರ ಐತಿ ಇಲ್ಲಿ ಇವತ್ತು?
ಪ್ರಸಾದ,
ಅನ್ನ ಪ್ರಸ್ತ.
ಅನ್ನ ಪ್ರಸಾದ.
ಈ ನಮ್ನಿ ಹತ್ರದ ಕರೆಕ್ಟಾಗಿ ಗಾಡಿ ಹೊಡಕ್ ಬರಲ್ಲ. ಹತ್ತು ನಡಿ. ಚಿಕ್ಕ ದಾರಿ ಐತಿ, ಫುಲ್ ಸಣ್ಣ ದಾರಿ ಹತ್ರ ಹೋಗಿ.
ಸರ್ ಹೆಸರು ಗೊತ್ತಿಲ್ಲ ಹಂಗ, ಬಸವಣ್ಣನ ಇರ್ಬೇಕು.
ಥ
ತಗೋ ಮತ್ತೆ ಇದೊಂದು ಕಂಟೆಂಟ್ ಸಿಕ್ತಿಲ್ಲ ಮತ್ತೆ ತಗೋ ಮತ್ತೆ.
ಗಾಡಿ ಹೊಡ್ಯಾಕ ಬರಲ್ಲ ಹಿಂಗ. ಯಾರಿಗವ್ರು ನೋಡ್ರಿ ಮೇನ್ ಊರು ಕಡೆ ತೇರ್ ಐತಿ ನೋಡ್ರಿ, ಆ ಕಡೆ ತೇರ್ ತೇರ್.
ನಮಸ್ಕಾರ ಮಾಡಿ ತಗೋ. ಮುತ್ತ
ಈ ಊರಿಗೆ ಪ್ರತಿ ವರ್ಷ ಜಾತ್ರೆ ಮಾಡ್ತೀವಿ, ನಾವ ಬರ್ತೀವಿ. ಆದ್ರೆ ಈ ವರ್ಷ ಯಾರು ಬಂದಾರ ಅಂದ್ರ ಇವ್ರು ಬಂದಾರ ಈ ವರ್ಷ.
ಈ ವರ್ಷ ಬಂದಿವ.
ಪ್ರತಿ ವರ್ಷ ಬ್ಯಾರೆ ಕಡೆ ಹೋಕಾರ.
औरत का चक्कर बाबू भैया, औरत का चक्कर बहुत।
ನಮ್ಗೆ ಗೊತ್ತಿಲ್ಲ ಎಲ್ಲಿ ಐತೆ ಅಂತ ಊಟ. ಅದಕ್ಕೆ
ಸಾಲ ನಡ್ರಿ, ಎಲ್ಲ ಮಾಹಿತಿ ಇರುತ್ತೆ ನಿಮ್ ಸಾಲಿ ಹುಡ್ರು ಕೇಳ್ತೀರ ನೀವು.
ಏ ನಡಿಲೇ, ಕರ್ಕೊಂಡು ಹೋಗ್ ಊಟಕ್ಕೆ.
ಹೋಗ ನೋಡು, ಕರ್ಕೊಂಡು ಹೋಗಲ್ಲ ನೋಡ್ರಿ.
ಮತ್ತೆ ಊಟಕ್ಕೆ ಕರ್ಕೊಂಡು ಹೋಗ್ಲಿಕ್ಕಾರ ಏನ್ ಮಾಡ?
ಅಲ್ಲ, ಹಂಗ ಅನ್ನೋದಲ್ಲ, ಹಂಗ ಅನ್ನೋದಿರಲ್ಲ, ಕರ್ಕೊಂಡು ಹೋಗಲ್ಲ ನೋಡ್ರಿ, ಅದು ಕೇಳಬಾರ್ದು. ಏ ಗಬಾರ್ ಅದು ಒಳಗೆ ತೊಗೊಂಬರ್ತಿದ್ದಿಲ್ಲ ಅಲ್ಲಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತುಂಬ. ವಿನಯ್ ಜೋಕಾಲಿ ಆಡಿಸ್ತಾ ಆಡಿಸ್ತಾ
ಅದ್ರ ಏನ್ ಜೋಕಲ್ಲ
ಸಣ್ಣ ಹುಡುಗ ಲೇವು, ಸಣ್ಣ ಹುಡುಗ ಅನ್ನಿ.
ನಡೀತದ ನಡೀತದ.
ಅಪ್ಪ, ಅದು ಎಲ್ಲ ಈ ಕಡೆ ಕೂತ ಎಲ್ಲಿ ಬೀಳ್ತಾನಂಗ ಏನು.
ನೋಡ್ರಿ ಎಷ್ಟ್ ಗದ್ಲ ಐತಿ.
ಏ ಪವೆ ಹೊಡಿ.
ಊಟ ಮಾಡಿ ತಾಟ್ ತೊಳೆದ್ ನಿಂತೀವಿ.
एक काम कर, 200 रुपए दे और 50 रुपए काट ओवर एक्टिंग के।
ಈಗ ಜಸ್ಟ್ ಊಟ ಮುಗಿಸ್ಕೊಂಡು ಕುಂತೀವಿ. ಓ, ಪ್ಲೇಟ್ ಕೊಟ್ಟು ಬರ್ರಿ ಅಲ್ಲಿ.
ಊಟ ತೋರಿಸ್ಲೇ ಇಲ್ಲ ಅಲ್ಲಿ ವಿಡಿಯೋ. ಊಟ ತೋರಿಸು.
ಇಲ್ಲ ಐತ್ ನೋಡಿ. ಅನ್ನ, ಸಾರು, ಪಲ್ಯ. ನಾ ತಿನ್ಲದ ಮುಂದೆ.
ಮುಂದೆ
ಹ್ಞೂ, ಹೋಗ್ಬಾ.
ಮುಂದೆ ಸ್ವೀಟ್ ಭಾಳ ಆಗಿತ್ತು, ಮುಂದೆ ಸ್ವೀಟ್ ಭಾಳ ಆಗಿತ್ತು.
ಹ್ಮ್.
ಬದ್ನಿಕಾಯಿ ಪಲ್ಯ ಮಾಡ್ತಾರಂದ್ರು ಹೋಗಿ ಸೌತೆಕಾಯಿ ಪಲ್ಯ ಮಾಡಿದ್ದಂಗ ಅದಾರ. ಆದ್ರೂ ಏನ್ ಮಾಡಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ತಿಂದೀವಿ. ಪ್ರಸಾದ ಅಲ್ಲಿ ದೇವ್ರದ್ದು.
ಹ್ಮ್, ಲೇ ವ್ಲಾಗರ್ ನೀ ಆಗ್ಬೇಕಿಲ್ಲೇ.
ಇವತ್ತು ಲಾಗ್ನಾಗ ಪೂರಾ ಮಾಂತಾನೆ.
ಅಲ್ಲ, ವ್ಲಾಗರ್ ಅವ ಆಗ್ಬೇಕಿತ್ತು.
ಅಲ್ಲ, ಇವತ್ತು ಪೂರಾ ಮಾಂತಾನೆ ಇವತ್ತು ಲಾಗ್ದಾಗ.
ಅಲ್ಲಿ ತೇರ್ ಐತ್ ನೋಡ್ರಿ ಅಲ್ಲಿ. ಇಲ್ಲೆಲ್ಲ ಸಣ್ಣ ಮಕ್ಳು ಆಟ ಆಡೋ ಸಾಮಾನು, ಆಮೇಲೆ ನೆಕ್ಲೆಸ್ ಎಲ್ಲ ಸಿಗ್ತವ್ರು. ಎಲ್ಲ ಜಾತ್ರೆ ಬರತ್ತಾವು. ಈ ಗಾಡಿ ಕಡೆ ಹೊಂಟಿ ನಾವು. ತೇರ್ ಏನೈತಿ ಸಂಜೆಗೆ ಹೇಳ್ತಾರ, ತೇರ್ ಸಂಜೆಗೆ. ಬರೋ ಟೈಮ್ದಾಗ ಮಾಡೋಕ್ಕಾಗಲಿಲ್ಲ, ಎದಕ್ಕಂದ್ರ ನಾವು ಆನ್ the way ಗಾಡಿ ಓಡೋ ಟೈಮ್ದಾಗ ನಾವು ಫೋನ್ ಯೂಸ್ ಮಾಡಲ್ಲ ಅದಕ್ಕೆ.
ಓ ಮೈ ಗಾಡ್.
ಏನಾಗತ್ತೆ, ಒಳ್ಳೆ ಒಂದ್ ಕ್ಲಿಪ್ ತೊಗೊಂಡ್ರೆ ನಡೀತಿತ್ತಲ್ಲ ಅದನ್ನ. ಒಳ್ಳೆ ಒಂದ್ ಕ್ಲಿಪ್ ತೊಗೊಂಡ್ರೆ ನಡೀತಿತ್ತಲ್ಲ ಅದನ್ನ.
जोर जोर से बोल के लोगों को स्कीमें बता दे।
ಇಲ್ಲೇ ನಮ್ಮ ಅಣ್ಣಗಳು ನಿಂತಾರೆ, ನಮ್ಮ ಬೆಸ್ಟ್ ಅಣ್ಣ ನಿಂತಾನೆ ಇಲ್ಲಿ. ಬಸವಣ್ಣ. ಹಾ, ವ್ಲಾಗ್ ಮಾಡತ್ತೀನಿ. ಆರಾಮ ಅಭಿ?
ಏ ಆರಾಮ್ ನೋಡು ಬಾಯ್, ನೀ ಬಾಯ್.
ಬಸವಣ್ಣ ಆರಾಮ?
ಏ ಬಸವಣ್ಣ, ಏ ಮಗದಾರ ಸೋಣ.
ಬಸವಣ್ಣ ಆರಾಮ?
ನಾಚಾಕತ್ತಾನ, ನಾಚಾಕತ್ತಾನ.
ನಾಚಾತನ. ಇಲ್ಲ ಅಣ್ಣ, ಯಾರಿಗೂ
ಏ ಬಸವಣ್ಣ, ಲಾಗ್ ಮಾಡ್ತಾನ ನಿನ್ನೆ ಅಂದಿದ್ದಿ, ನಿನ್ನೆ ಮತ್ತೆ.
ತೋರ್ಸಲ್ಲ ಮಕ. ಹಾ, ಏ
ಬಸವಣ್ಣ.
ಎನ್ ಬಂತ್ರಿ ಕೈಯಾಗ. ನನ್ನ ಗಾಡಿ ಅಣ್ಣ ಒಯ್ದಾನ ಬಸವಣ್ಣ, ತನ್ನ ಗಾಡಿ ನಂಗೆ ಕೊಟ್ಟಾನ. ಒಂದ್ ವರ್ಷ ಆಯ್ತು ನೋಡ್ರಿ ಗಾಡಿ ನೋಡ್ಲಾರ್ದ ಗಾಡಿ ನಮ್ಮ ಕಡೆ. ಒಂದ್ ವರ್ಷ
ಆಟು ಅಲ್ಲ ಏನು?
6 ತಿಂಗಳು ನಾವ್ ಯಾರ ಕಡೆ ಹೋಗಿದ್ನಲ್ಲ.
ಒಂದ್ ವರ್ಷ.
ಯಾಕೆ ಅಣ್ಣ ಬೈತಲ್ಲ?
ಇಲ್ಲಿ ಹೊಲ್ದಾಗ ಹೆಸರು ಕಾಯ್ದ ಅಂತ ತಿನ್ನಕ್ ಬಂದಾರ.
ಹೊಲ್ದಾಗ ಹೆಸರು ಕೈ ಯಾಕೆ ಬರ್ತಾವ?
ಭಾಳ ಒಂದ್ ತಿಂಗಳ ಆಗಿರ್ಬೇಕು.
ಹೊಡ್ಕೊಂಬತ್ ಫೋಟೋ.
ಇನ್ನೊಂದ್ ಗಾಡಿ ಬರೋದೈತಿ, ಅದು ಬಂದ್ ಮ್ಯಾಗ ಹೊಡ್ಕೋತೈತಿ.
ಯಾವ್ದು?
FZ Laila ಅಂದ್ರೆ.
ಗಾಯ್ಸ್, ಇಲ್ಲಿ ಒಂದ್ ತಾಸ್ ಮುಕ್ಕೊಂಡು ಕೂಡ ಚಾ ಕುಡಕ್ ಬಂದ್ವಿ ಎಲ್ರು ಇಲ್ಲಿ.
ಅಲ್ಲಿ ಕುರ್ಕುರಿ ತಿನ್ನಕತ್ತೀನಿ.
ಕಾಡು ಕುದುರೆ ಓಡಿ ಬಂದಿತ್ತ.
ಸರಿ ಹೋಗ್ಲಿ, ಚಾ ಕುಡಿಯಕ್ ಬಂದಿವಿ ನಾವು, ಹೆಂಗಿದ್ರು ಕುರ್ಕುರಿ ತಿನ್.
ಎಲ್ಲಾರು ಚಾ ಕುಡಿದ್ ಮುಗಿದ್ ಈಗ ಸೀದಾ ಜಾತ್ರೆ ಕಡೆ ಹೋಗ್ತೀವಿ. ತೇರ್ 7 ಟೈಮ್ ಆಗೈತಿ, 7 ಗಂಟೆ ಆಗೈತೆ. ಆದ್ರೆ ಈಗ 6:30 ಆಗೈತಿ.
ಪಿ ಬಾರ್ಸೋದಕ್ಕಾರ ಎಲ್ಲಿ ಜಾತ್ರೆ ಅಂತಾರೆ?
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಏ ಮುಂದೆ
ಏನ್ ತೋರಿಸ್ತೆ?
ಸೊ ಗೈಸ್, ಈಗ ವಿನ್ಯಾರ ಮನೆಗೆ ಬಂದಿವಿ, ಬರಾತ ನೋಡಿ ಇಲ್ಲಿ. ಏ ಹುಬ್ಳಿ ಪ್ಲೇಟ್ ತೊಗೊಂಬಂದ್ಬಿಟ್ಟಿಲ್ಲ. ಏ ನೀನ ತಿನ್ನತ್ತಲ್ಲ, ಕೊಟ್ಟು ಕೊಡು.
ಏ ನೀ ಅಲ್ಲ ಕೊಡ್ಸ್ಬಿಡ್ದ ನೀನ್ ತಿನ್ನಕತ್ತಿ.
ಸೊ ಗೈಸ್, ನೆಕ್ಸ್ಟ್ ಮಾರ್ನಿಂಗ್ ಐತಿ. ವಿನ್ಯಾರ ಮನೆ ಅದೀವಿ. ರಾತ್ರಿ ಎಲ್ಲ ಊಟ ಗೀಟ ಮಾಡ್ಕೊಂಡು ಬಂದ ತಕ್ಷಣ ಮುಕ್ಕೊಂಡ್ಬಿಟ್ವಿ, ಟೈಮ್ ಆಗಿತ್ತು. ಈಗ ಇಲ್ಲೇ ನಾಷ್ಟ ಮಾಡ್ಕೊಂಡು ಸೀದಾ ಬಾಲ್ಕೋಟೆ ಹೋಗ್ತೀವಿ, ಲೇಟ್ ಆಗುತ್ತೆ. ವ್ಲಾಗ್ ಆಮೇಲೆ ಎಂಡ್ ಮಾಡ್ತೀನಿ. ನಾಷ್ಟ ಗೀಷ್ಟ ಎಲ್ಲ ಆಗೈತಿ. ಈಗ ಊರಿಗೆ ಹೋಗೋ ಪ್ರಯಾಣಕ್ಕೆ ಗಾಡಿ ಮ್ಯಾತೀವಿ. ನಾನು ಈ ಕಡೆ ಮೂರು ಮಂದಿ ಈ ಕಡೆ, ಈ ಕಡೆ ಮಂತು ಮತ್ತು ಇವ್ರು ಬಂದಾರ ಪ್ರಜ್ವಲ್ ಅಂತೇಳಿ.
ಪ್ರಜ್ವಲ್ನ ಹೈಲೈಟ್ ಮಾಡು.
ಈಗ ಮುಂದೆ ದಾರಿ ತೋರಿಸ್ತೀವಿ ಅಂತ ಹೆಂಗೈತಿ.
ಪ್ರಜ್ವಲ್ ಮುಂದೆ ಕೂಡ ಇನ್ನೊಂದು ಟೇಕ್ ತೊಗೊಂತಾನೆ.
ಇವ ಪಿಪಿ ತೊಗೊಂಡ್ ಕುಂತಾನ್ರಿ ಇವ. ಎಲ್ಲಿ ಪಿಪಿ?
ಎಲ್ಲೈತಿ?
ಆಗಲ್ಲ ಐತಲ್ಲಿ.
ಬ್ಯಾಗ್ನಾಗ ಐತದು.
ನಂಗೆ ಬೇಕು ತಮ್ಮ, ನಾ ಗಾಡಿ ಹಾಕ್ತೀನಿ.
ಅಲ್ಲ, ಗಾಡಿ ಹಾರ್ನ ಬದ್ಲಿ ಪಿಪಿ ಹೋಗ್ತೇನ?
ಪಿಪಿ ಪಿಪಿ ಪ್ರವೀಣ್, ಪಿಪಿ ಪ್ರವೀಣ್ ಇವ.
ಹಾಂ, ಪಿಪಿ.
ಇನ್ಮ್ಯಾಗ ಪಿಪಿ ಪ್ರವೀಣ್.
ಲೇ ತಗಲುವಿಕೆ ಇಲ್ಲೇ ಐತ್ ನೋಡ್ರಿ ಪಿಪಿ.
ನೀ ಯಾಕೆ ಕ್ಯಾಮ್ರಾ ಹಿಡ್ದಿರತ್ತೀವ?
ಆಗ ಇಲ್ಲೇ ಐತ್ ನೋಡ್ರಿ.
ನಿತ್ಯದಾಗ ಬಾ ಅಂದ್ರೆ ಬಂದ.
ಹೌದಾ ಪಿಪಿ ಹೌದ.
ನಾಯಿಗೆ ನಾಯಿ ಬಿಸ್ಕೆಟ್ ತಿನ್ಸಾಕತೈತಿ.
ಅಲ್ಲಿ ಹಿಂದೆ ಇನ್ನೊಂದು ಬ್ಯಾಟಿನೇ ಬಂದೈತಿ.
ಅಲ್ಲಿ ಇನ್ನು ಇನ್ ತೆಗಿಲೇನ?
ತಡಿ ತಡಿ ನೋಡ್ರಿ, ಈಗ ಇವ ಬಾರಸ್ತಾನ, ಎಲ್ರು ರಿಯಾಕ್ಷನ್ ನೋಡವ. ಸೊ ಗೈಸ್, ಇಲ್ಲೇ ಕಮಲ್ದಿ ಕಡೆ ಚಾ ಕುಡಿಯಕಂತ ನಿಂತಿದ್ವಿ. ನಾನು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಗೈಸ್, ಭಾಳ ದಿವಸ ಆಯ್ತು ವ್ಲಾಗ್ ಮಾಡಿರಲಿಲ್ಲ ನಾನು. ಈಗ ಮ್ಯಾಗ ಕರೆಕ್ಟ್ ಮಾಡ್ಬೇಕಂತ ಮಾಡೀನಿ, ಏನಾಗುತ್ತೆ ಗೊತ್ತಿಲ್ಲ. ಆಯ್ತು, ಈಗ ಕಮತಿ ಕಡೆ ಅದೀವಿ. ಇದಾದ್ಮ್ಯಾಗ ಏನೈತಿ, ಡೈರೆಕ್ಟ್ ಬಾಲ್ಗುಟ್ಟಿ ಹೋಗಿ ಸೀದಾ ನಾನು ಕೆಲಸದ ಕೆಲಸ ಮಾಡ್ಕೊಂಡು ಹೋಗ್ಬಿಡ್ತೀವಿ. ನನ್ನ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. So thanks for watching, like and share, subscribe.